ಶರಣಂ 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 ದೇವಿ ಕೃಪಾಕರೇ, ಕರುಣಿಸು ಅನವರಿತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಕರುಣಿಸು ಅನವರಿತ ತಾಯೇ ಶ್ರೀ ಗೌರಿ, ಕರುಣಿಸು ಅನವರಿತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕನ್ನು ತೋರಮ್ಮ, ಬಡವರ ಬಾಳಿಗೆ ನೀ ಬೆಳಕನ್ನು ತೋರಮ್ಮ, ಕರುಣಿಸು ಅನವರಿತ ತಾಯೇ ಶ್ರೀ ಗೌರಿ, ಕರುಣಿಸು ಅನವರಿತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ರೈತರ ಬಾಳಿಗೆ ನೀ ಬೆಳಕನ್ನು ತೋರಮ್ಮ, ರೈತರ ಬಾಳಿಗೆ ನೀ ಬೆಳಕನ್ನು ತೋರಮ್ಮ, ಕರುಣಿಸು ಅನವರಿತ ತಾಯೇ ಶ್ರೀ ಗೌರಿ, ಕರುಣಿಸು ಅನವರಿತ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರೇ. ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ. ಅಮ್ಮ ದುರ್ಗಾಮಾತೆ, ನಿನ್ನ ಮಹಿಮೆ ಅಪರ್ವಾತಿ ತಮ್ಮ. ಯಾಕೆಂದ್ರೆ ಈ ಕಾರ್ಮೋಡದಲ್ಲಿ ಮಳೆ ಸುರಿದು ರೈತರ ಬಾಳಲ್ಲಿ ಚೈತನ್ಯವೇ ತುಂಬಿದ್ಯಾ. ಅದು ಅಲ್ಲದೆ ನೋಡು, ದುಷ್ಟರನ್ನು ಸಂಹಾರ ಮಾಡಲು ಶುಭ ನಿಶುಂಭರಂತೆ ನೀನು ಅವತಾರ ತಾಳಿ ಆ ರಾಕ್ಷಸರನ್ನೇ ಕೊಂದಿದ್ಯಾ. ಅದು ಅಲ್ಲದೆ ನನ್ನ ಮೈದನ ಕಬಡ್ಡಿಗಿಂತ ಹೋಗಿದ್ದಾನೆ, ಅವನಿಗೆ ಸಂಗೊಳ್ಳಿ ರಾಯಣ್ಣನಂತ ಬಿರುದನ್ನೇ ಕೊಟ್ಟು ಇನ್ನೊಬ್ಬ ನನ್ನ ಮೈದನ ನೋಡು, ಅವನು ಕೂಡ ನೌಕರಿಯನ್ನು ತೆಗೆದುಕೋಬೇಕಂತ ಹೋಗಿದ್ದಾನೆ. ಅವನಿಗೆ ವಿಶ್ವೇಶ್ವರ ಏನಂತ ಬಿರುದನ್ನೇ ಕೊಡಬೇಕು. ನನ್ನ ಪತಿಯವರು ಕೂಡ ನೀರವರಿಗಾಗಿ ಹೋರಾಡ್ತಾ ಇದ್ದಾರೆ. ಅಂತವರಿಗೆ ಜಯವನ್ನು ಕೊಟ್ಟು ಕಾಪಾಡಂತ ನಾನಿನಲ್ಲಿ ಸೆರಗೊಟ್ಟಿ ಬೇಡ್ಕೊತಾ ಇದ್ದೇನೆ ತಂದೆ.
ಸೀತಾ, ಸೀತಾ, ಮುಗಿಯಿತೇ ನಿನ್ನ ದುರ್ಗಾಮಾತೆ ಪೂಜೆ?
ಓ ಬನ್ನಿ ಸ್ವಾಮಿ, ಈಗ ತಾನೇ ಪೂಜೆ ಮುಗಿಯಿತು ರೀ. ಏನ್ರಿ ನೀವು ಹೋದ ಕೆಲಸ ಏನಾಯ್ತು ರೀ?
ನೋಡು ಸೀತಾ, ರೈತನೇ ಎಲ್ಲರ ಉಸಿರು ಎನ್ನುವ ಈ ಮಾತು ಸುಳ್ಳು ಸೀತಾ, ಸುಳ್ಳು.
ಯಾಕ್ರಿ ಅದೇನಾಯ್ತಂತ ಈ ರೀತಿ ಮಾತಾಡ್ತಾ ಇದ್ದಾರ? ಹೇಳ್ರಿ
ಮತ್ತೇನು ಮಾತನಾಡಬೇಕು ಸೀತಾ, ಮತ್ತೇನು ಮಾತನಾಡಬೇಕು? ಅಟ್ಟಹಾಸದಿಂದ ಮೆರೆಯುತ್ತಿರುವ ದುಷ್ಟ ರಾಜಕಾರಿಗಳ ದರಬಾರಕ್ಕೆ ಸಿಲುಕಿ ಕಣ್ಣೀರಿಡುವಂತಾಯಿತು. ರೈತರು ಒಗ್ಗಟ್ಟಿನಿಂದ ಹಸಿರು ಸೇನೆ ಕಟ್ಟಿ ಮನೆ ಮನೆಯಲ್ಲಿ ಪ್ರತಿಯೊಬ್ಬ ರೈತ ಕೈ ಹಿಡಿದು ಹೋರಾಟ ನಡೆಸಿದರೆ ಆ ರಾಜಕಾರಣಿಯ ಮಾತು ಆಶ್ವಾಸನೆ ಮಾತಾಯ್ತು ಸೀತಾ.
ಸ್ವಾಮಿ.
ಆ ರಾಜಕಾರಣಿಯ ಮಾತು ಉಪವಾಸ ಮಾಡಿದರು. ಅದು ಅಲ್ಲದೆ ನಮ್ಮ ರಾಜ್ಯದಲ್ಲಿ ಕೆಟ್ಟ ವಿಷಯದಂತಿರುವಾಗ, ಆ ಪ್ರಕಾಶಗರನಂತ ಕೆಟ್ಟ ವಿಷಯದಂತಿರುವಾಗ ನಮ್ಮಂತ ರೈತರಿಗೆ ಎಲ್ಲಿ ಸಿಗುದು ಸ್ವತಂತ್ರ? ಹೇಳು ಸೀತಾ, ಹೇಳು.
ಸ್ವಾಮಿ, ನಿಮ್ಮನ್ನ ಮಾತನ್ನು ಕೇಳ್ತಾ ಇದ್ರೆ ನನಗೆ ಭಯ ಆಗ್ತಾ ಇದೆ. ಆದ್ರೆ ಆ ರೈತನೆಯ ಕೊರಳಿಗೆ ಹಗ್ಗವನ್ನೇ ಬಿಗಿದು ನೀರಿಲ್ಲದ ಬಾವಿಗೆ ನೂಕವರೇ ಜನ ಹೇಳಿ ಸ್ವಾಮಿ.
ಹೌದು ಸೀತಾ, ಹೌದು. 3 ವರ್ಷ ಭೀಕರ ಬರಗಾಲ ಬಿತ್ತು, ತುತ್ತು ಗಂಜಿಗೆ ಗತಿಯಿಲ್ಲದಾಯಿತು. ಈ ನಮ್ಮ ಬಡವರಿಗೆ 10,000 ಹಣ ತಂದು 1 ಲಕ್ಷ ಏರಿ ಬಡ್ಡ ತನ್ನಿಯ ಒತ್ತಿ ಉಳಿಸಿಕೊಂಡಿದ್ದಾನೆ ಆ ಪ್ರಶಾಂತ್ ಗೌಡ. ಅದು ಅಲ್ಲದೆ ಕಳಸಾ ಬಂಡೂರಿ ಯೋಜನೆಗೆ ಯಶಸ್ವಿ ಆದರೆ ತನ್ನ ಅರಮನೆಗೆ ಆಳು ಕಾಳು ಸಿಗದಂತೆ ಅಡ್ಡಿಯಾಗುತ್ತಿದ್ದಾನೆ ಆ ಯೋಜನೆಗೆ.
ಸ್ವಾಮಿ, ಹಿಂದೆ ನನ್ನ ತಂದೆ ತಾಯಿಗಳು ಇದೇ ರೀತಿ ಹೋರಾಟ ಮಾಡಿ 25 ವರ್ಷದಿಂದ ತಮ್ಮ ಜೀವನವನ್ನೇ ಕಳೆದುಕೊಂಡಿದ್ದಾರೆ ನನ್ನ ತಂದೆ ತಾಯಿಗಳು. ಅದರಂತೆ ನಿಮ್ಮನ್ನು ಸಹ.
ಮುಚ್ಚು ಬಾಯಿ. ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿಗೂ ಹಕ್ಕಿದೆ. ಅದು ಅಲ್ಲದೆ ನನ್ ಮೈ ಮುಟ್ಟಲು ಬಂದಿದ್ದೆ ಕರೆ, ಆದರೆ ನರಸಿಂಹನಾಗಿ ಎದೆಯ ಬಗೆಯುವಂತ ನನ್ನ ತಮ್ಮನಿದ್ದಾನೆ. ನೀನೇಕೆ ಭಯಪಡು ಹುಚ್ಚಿ?
ಸ್ವಾಮಿ, ನಿಮ್ಮಂತ ಪತಿಯನ್ನು ಪಡಿಬೇಕಾದ್ರೆ ನಿಜವಾಗ್ಲೂ ನಾನೇ ಪುಣ್ಯ ಮಾಡ್ತೇನೆ ಸ್ವಾಮಿ, ನಾನೇ ಪುಣ್ಯ ಮಾಡ್ತೇನೆ. ಆದ್ರೆ ನಿಮ್ಮ ಮಾತನ್ನು ಕೇಳಿದ್ರೆ ಹಸುಗುಸಿಗೆ ಹಾಲು ಕುಡಿಸಿದ್ರೆ ಸರಿ.
ಜಗತ್ತನ್ನೇ ಅಕ್ಕರೆಯಿಂದ ಕಂಡರೆ ಅವರೇ ನಮಗೆ ಬಂಧು ಬಳಗ. ಒಲವು ಗೆಲುವಿನಾಟ ಕಾಲಲೀಲೆ ಬಲ್ಲವರು ಯಾರು ಸೀತಾ, ಬಲ್ಲವರು ಯಾರು?
ಸ್ವಾಮಿ, ನಿಜವಾಗ್ಲೂ ಹೇಳ್ಬೇಕಂದ್ರೆ ನಿಮ್ಮಂತ ಪತಿಯನ್ನು ಪಡಿಬೇಕಾದ್ರೆ ನಿಜವಾಗ್ಲೂ ನಾನು ಪುಣ್ಯ ಮಾಡ್ತೇನೆ. ಆದ್ರೆ ಈ ಸಮಯದಲ್ಲಿ ನಿಮ್ಮ ತಮ್ಮಂದಿರು ಬರ್ತಾರೇನಂತ ನನಗನಿಸ್ತಾ ಇದೆ.
ಹಣೆಯ ತುಂಬ ಕುಂಕುಮ ಇಟ್ಟು, ಭೂತಾಯಿಯಾಗಿ ಹಸಿರು ಸೀರೆ ನುಟ್ಟು ಹೀಗೆ ಮಾತನಾಡುತ್ತಿರುವೆ ಅಥವಾ ಈ ಹಸಿದು ಒಡಲಿಗೆ ಏನಾದರೂ ತುತ್ತು?
ಅಯ್ಯೋ, ಮರ್ತೇ ಬಿಟ್ಟಿದ್ದೆ ರೀ. ಈ ಸಮಯದಲ್ಲಿ ನಿಮ್ಮ ತಮ್ಮಂದಿರು ಬರ್ತಾರೆ, ಅವ್ರು ಬರೋವರಿಗೆ ಮಾತ್ರ ನೀವು ಸುಮ್ಮನೆ ಇರ್ಲೇಬೇಕು ರೀ.
ಹಾಗಾದರೆ ನಿನ್ನ ಸುಮಧುರ ಕೋಗಿಲೆ ಕಂಠದಿಂದ ಒಂದು ಇಂಪಾದ.
ಆ ಈ ಪ್ರೀತಿಗೆ ಕೊನೆ ಇರ್ಲಿ, ಆದ್ರೆ ಈ ಕಣ್ಣೀರಿಗೆ ಪ್ರೀತಿ ಇರ್ಲಿ. ನೀವಿರದೆ ನಾನು ಹೇಗಿರ್ಲಿ ರಾಜ?
ಹಾಗಾದರೆ ಬಾರಿ ನನ್ನ ರಾಜ.
ನನ್ನ ಚೆಲುವೆ ಬಳಿಬಾರೆ ಬಳಿ ಬಂದು ಸಿಹಿಮುತ್ತು ನೀಡು, ಸಿಹಿ ಕಾಣಿಕೆ ಸನಿಹಕ್ಕೆ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ.
ಬಳಿವಾರೆ ಬಳಿ ಬಂದ ಸಿಹಿ ಮುದ್ದಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುದ್ದಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ.
ಓ ಪ್ರಿಯೆ, ಓ ಪ್ರಿಯೆ.
ಸಿಹಿ ಮುದ್ದಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ. ಲಾ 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 ಲಾ.